ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಜನುಮ ದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಭಾನುವೆ ಶಿವನ ತೇಜವೇ, ಯಮ ಬಾಳಿನ ದೀಪವೇ, ವಸುದೆಗವಿಚಲ ಶಾಂತಿಯನ್ನಸೆ ದಿವ್ಯ ಬಾನಿನ ರೂಪವೇ. ನಿಮ್ಮ ಕಣ್ಣಿಗೆ ಮೋಹವೆಂಬುವ ಮಂಜು ಮಸಗಿದೆ ಕರಗಿಸೋ, ಹಮ್ಮು ಬಿಮ್ಮಿನ ಹಾವು ಕಚ್ಚಿದೆ ತಪಕ್ಕೆ ನಮ್ಮನು ತಿರುಗಿಸೋ. ಬಸವ ಭಾನುವೆ ಶಿವನ ತೇಜವೇ, ಯಮ ಬಾಳಿನ ದೀಪವೇ, ವಸುದೆಗವಿಚಲ ಶಾಂತಿಯನ್ನಸೆ ದಿವ್ಯ ಬಾನಿನ ರೂಪವೇ. ಭಕ್ತಿ ಸತ್ವದ ಸಾರದೋರುತ ಭಕ್ತಿ ಸಾಧಕರೆನ್ನಿಸೋ, ಮುಕ್ತರಾಗದೆ ಭವದ ಗಾಣಿಪ ತಪಕ್ಕೆ ನಮ್ಮನು ತಿರುಗಿಸೋ. ಬಸವ ಭಾನುವೆ ಶಿವನ ತೇಜವೇ, ಯಮ ಬಾಳಿನ ದೀಪವೇ, ವಸುದೆಗವಿಚಲ ಶಾಂತಿಯನ್ನಸೆ ದಿವ್ಯ ಬಾನಿನ ರೂಪವೇ, ದಿವ್ಯ ಬಾನಿನ ರೂಪವೇ, ದಿವ್ಯ ಬಾನಿನ ರೂಪವೇ. ಶರಣು ಶರಣ. ಆತ್ಮೀಯ ಶರಣ ಬಂಧುಗಳೇ, ಈಗ ಶರಣ ದಂಪತಿಗಳಿಗೆ ಶರಣತಕ್ಕಂಥ ಜನಪದ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷರು, ಹಿರಿಯರು, ಅನುಭವ ಇರತಕ್ಕಂಥ ಅಪ್ಪ ಸಾಬ್ ದಿತ್ತಸರು ಕೂಡ ಶುಭಾಶಯಗಳು ಕೋರ್ಬೇಕಂತ ಕೇಳ್ಕೊತೇನೆ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ಶರಣ ಶರಣ.
ಯಾವ ಆಳಂದದ ಪ್ರತಿಷ್ಠಿತ ಓಣಿಯಾಗಿರ್ತಕ್ಕಂಥ ಶ್ರೀ ರೇವಣಸಿದ್ದೇಶ್ವರ ಓಣಿಯಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ಅಣ್ಣನವರು ನಿವೃತ್ತಿ ಜೀವನವನ್ನು ಇಪ್ಪತ್ತು ವರ್ಷಗಳವರೆಗೆ ಕಳೆದು ಈಗ ತಮ್ಮ ಜೀವನವನ್ನು ಸುಖಮಯವಾಗಿ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕಳೆಯುತ್ತಾ ಎಪ್ಪತ್ತ ಎಂಟು ಮುಗಿದು ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಪ್ರಸನ್ನ ಪಾದಾರ್ಪಣೆ ಮಾಡ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಮ್ಮ ಕನ್ನಡ ಜಾನಪದ ಪರಿಷತ್ತು ಮತ್ತು ಜಾಗತಿಕ ಲಿಂಗಾಯತ ಮಹಾಸಭಾದ ಪರವಾಗಿ ಮೊಟ್ಟ ಮೊದಲನೇದಾಗಿ ಇರುವ ದಂಪತಿಗಳಿಗೂ ಮತ್ತು ಅವರಿಗೂ ಸರ್ ಸರ್ವರಿಗೂ ನಾನು ಶುಭಾಶಯಗಳನ್ನು ಕೋರುವುದ್ರ ಜೊತೆಗೆ, ಜೀವನ ಎನ್ನುವುದು ಅದು ನಿಂತ ನೀರಲ್ಲ, ಹರಿಯುವ ನೀರಾಗಬೇಕು. ಆ ಹರಿಯುವ ನೀರು ಇವತ್ತು ಯಾವ ರೀತಿ ತನ್ನ ಮಹತ್ವವನ್ನು ಉಳಿಸ್ಕೊಂಡು ಹೋಗ್ತದ, ಇವತ್ತ ನಮ್ಮ ಭೀಮಾಶಂಕರ್ ಅಣ್ಣವರು ಕೂಡ ಹರಿಯುವ ನೀರಿನಂತೆ ಎಲ್ಲರ ಬಾಯಿಯೊಳಗ ಸಿಹಿಯಾಗಿ ತಮ್ಮ ಜೀವನ ಬದುಕನ್ನು ಸಾಗಿಸ್ಕೊಂಡು ಬಂದಿರತಕ್ಕಂಥವ್ರು. ಯಾಕಂದ್ರೆ ಅದೇ ಅವರ ಆಳಂದ ತಾಲೂಕಿನ ಜಿಡಗ ಜಮ್ಗಾದ ಜಮ್ಗಾದಲ್ಲಿ ಜನಿಸಿ ಆಳಂದನಲ್ಲಿ ಕರ್ತವ್ಯಕ್ಕೆ ಸೇರಿ ಮತ್ತು ಚಿತ್ತಾಪುರ ಬೇರೆ ಬೇರೆ ಯಾದಗಿರಿ ಎಲ್ಲ ಕಡೆಗೂ ಸರ್ವಿಸ್ ಮಾಡಿ ಇವತ್ತು ಅವರು ಇಲ್ಲಿ ಬಂದಿದ್ದಾರೆ. ಅವರ ಒಂದು ಜೀವನ ನಮಗೆಲ್ಲರಿಗೂ ಆದರ್ಶಪ್ರಾಯ ಅಂತ ಮಹಾನ್ ವ್ಯಕ್ತಿಗಳು. ಇವತ್ತು ನಾವು ಅವರ ಒಂದು ಮನೆಗೆ ಬಂದು ನಾವೆಲ್ಲರೂ ಕೂಡ ಶುಭ ಹಾರೈಸಿ ಅವ್ರ ಜೀವನ ಇನ್ನೂ ಕೂಡ ಉತ್ತರೋತ್ತರವಾಗಿ ನೂರು ವರ್ಷಗಳ ಶತಮಾನೋತ್ಸವದ ಕಡೆಗೆ ಸಾಗಲಿ ಅಂತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಒಂದೇ ಒಂದು ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಅಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನಲಿಸುವ ಪರಿ ಎನ್ನುವಂತೆ ಆ ಒಂದು ವಚನಕ್ಕೆ ತಕ್ಕ ವ್ಯಕ್ತಿಗಳಾಗಿ ನಮ್ಮ ಮಡಿವಾಳ ಅಣ್ಣವರು ಇವತ್ತ ನಡೆದಿದ್ದಾರೆ, ಹಾಗೆ ನುಡಿದಿದ್ದಾರೆ. ಒಂದು ಮಾರ್ಗದರ್ಶನವನ್ನು ಮಾಡಿ ಈಗಿನ ಮಡಿವಾಳ ಮಾಚಿದೇವರ ಒಂದು ಸಂಘಟನೆಯನ್ನ ತಾಲೂಕು ಮತ್ತು ಜಿಲ್ಲೆಯಲ್ಲಿ ಪ್ರತಿಯೊಂದರಲ್ಲಿ ಅವರು ಭಾಗಿಗಳಾಗಿ ಆ ಸಮಾಜವನ್ನು ಕೂಡ ತಿದ್ದಿ ತೀಡಲಿಕ್ಕೆ ಒಳ್ಳೆ ಮಾರ್ಗದರ್ಶಕರಾಗಿ ನಮ್ಮ ತಾಲೂಕಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಇನ್ನೂ ಕೂಡ ಇದೇ ರೀತಿಯಾಗಿ ಸಮಾಜಕ್ಕೆ ನಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರಲಿ, ನಮಗೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶನ ನೀಡಲಿ ಅಂತಕ್ಕಂಥ ಶುಭಾಶಯಗಳೊಂದಿಗೆ ನಮಗೂ ಕೂಡ ಇಲ್ಲಿ ಅವಕಾಶ ಮಾಡಿಕೊಟ್ಟಂಥ ಕಲ್ಯಾಣ ಕುಲಕರ್ಣಿಯವರಿಗೂ, ರಮೇಶ್ ಅಣ್ಣ ಲೋಹಾರ್ ಅವರಿಗೂ, ಮಲ್ಲಣ್ಣ ಸರ್ ಅವರಿಗೂ ಕೂಡ, ಹಳೆಯಂದಿರಿಗೂ ಮತ್ತು ಅವ್ರ ಮೊಮ್ಮಗಳಿಗೂ, ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳಿ ನಾನು ಅವರಿಗೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣ ನಡೆದು ಬಂದ ದಾರಿ ಅತ್ಯಂತ ಸರಳ ಜೀವಿಗಳು ಮತ್ತು ಆರೋಗ್ಯ ಕಾಪಾಡಿಕೊಂಡು ಎಲ್ಲರ ಬಾಯಲ್ಲಿ ಒಳ್ಳೆಯ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥ ಸರ್ ಅವರಿಗೆ ಶುಭಾಶಯ ಕೋರಿದ ಜನಪದ ಪರಿಷತ್ತಿನ ತಾಲೂಕಿನ ಅಧ್ಯಕ್ಷರಾದ ಶರಣಜೀವದ ಅಪ್ಪಸತ್ಯ ಅವರಿಗೆ ಕೂಡ ಅನಂತರಂತ ಶರಣು ಶರಣಾರ್ಥಿಗಳು. ಈಗ ರೀತಿಯಾಗಿ ನಿವೃತ್ತ ಶಿಕ್ಷಕರಾದ ಮಲ್ಲನಗೌಡ ಪಾಟೀಲ್ ಸರ್ ಅವರು ಕೂಡ ಶುಭಾಶಯ ಕೋರಿದ್ದಾರೆ. ಕಲ್ಯಾಣ ಕುಲಕರ್ಣಿ ಅವರು ಎಲ್ಲರೂ ಸೇರಿ ಶರಣ ದಂಪತಿಗಳಿಗೆ ಶುಭಾಶಯ ಕೋರಿದ್ದಾರೆ. ಅವರಿಗೆ ಅನಂತ ಶರಣ ಶರಣಾರ್ಥಿಗಳು.
ಯಾಕೆಂದರೆ ಬರ್ತಡೆ ನಿನ್ನ ಬರ್ತಡೆ ನಿನ್ನ ಬರ್ತಡೆ.